ಅಪ್ಪಿ ಫೋಟೋಗೆ ಹೋಗಿ ಕೊಡ್ತೀಯ ಅಲ್ಲಿ?
ಹಾಂ.
ಆಚೆ ಸೈಡ್ ಸೈಡ್ಗೆ ಅಷ್ಟೇ.
ಹ್ಞೂ.
ಬರ್ತೀನಿ ನಾನು.
ಇವಾಗ ನಮ್ಮಜ್ಜಿ ದೇವ್ರ ಮನೆ ರೆಡಿ ಮಾಡ್ತಿದ್ದೆ. ನಾನು ಸ್ನಾನ ಮಾಡಕ್ ಹೋಗ್ತೀನಿ ಈಗ.
ಇವಳು ಸ್ನಾನನೇ ಮಾಡಿಲ್ಲ ಇನ್ನ. ಥೂ ಥೂ ಥೂ, ಹೋಗು, ಸ್ನಾನ ಮಾಡ್ಕೊಂಬೋಗು.
ತೀರಾ ಆಂಟಿ?
ನೋಡಮ್ಮ, ಮಾಡ್ತಾ ಇದೀನಿ. ಹಸಿರು ಮೆಣಸಿನ್ಕಾಯಿ ತಿಂತಾ ಇದ್ದೀನಿ.
ಏನಕ್ಕದು?
ಗೊಜ್ಜುಗೆ.
ಇದು ಜಾಸ್ತಿ ಸ್ವೀಟು.
ಇಲ್ಲ ಇಲ್ಲ, ಆಫ್ ಮಾಡಿದೆ ಅದ.
ಏನಕ್ಕೆ ಮಾಡ್ತಿರೋದು ಇದು?
ಪಲಾವು.
ನೋಡಿ ಫ್ರೆಂಡ್ಸ್, ಇವ್ರು ಪಲಾವ್ ಮಾಡ್ತಾರೆ.
ನಮ್ಮ ತಾತ ಕೂತಿದ್ದಾರೆ, ನಮ್ಮ ತಾತ ಕೂತಿದ್ದಾರೆ. ಅವ್ರ ಪಕ್ಕ
ಜೀವನ್.
ಬೇಡ, ಇನ್ನ ಚಿಕ್ಕ ಮಾಡು, ಇನ್ನ ಚಿಕ್ಕದಾಗ ಮಾಡು.
ಟೀ ತೊಳಿತೀನಿ ಅಂದ್ಬಿಟ್ಟು ಇಲ್ಲಿ ಬಂದಿದ್ದೀನಿ.
ಬಂದೇ ಇಲ್ಲ. ಅವ್ನಿಗೆ.
ಅವ್ರ ಅಳಿಯ
ಜೀವನ್.
ಒಬ್ಳೆ ಮಗಳಂತಲ್ಲ.
ಇಲ್ಲ, ನಾಳೆಯಿಂದ ಕಾಲೇಜು. ಗೈಸ್, ನಾವು ಪಲಾವ್ ಮಾಡಿದ್ದೀವಿ. ಟೇಸ್ಟಿ ಟೇಸ್ಟಿ ಪಲಾವ್, ಮೊಸರು ಬಜ್ಜಿ.
ಹೆಂಗಿದೆ? Review, review.
10ಗೆ 8.5.
ಎಷ್ಟು?
9.
ಸಂಜಯ್, 10ಗೆ ಎಷ್ಟು ಪಲಾವ್?
ತಿನ್ನು ಬೇಗ.
ನೀವು ಹೇಳಿ.
ನಾನಾ? 10ಗೆ 9. ಎಷ್ಟಾ?
ಟೇಸ್ಟ್ ಸಿಕ್ಕಿಲ್ಲ. ಏ, ಹೇಳ್ತೀನಿ, ಈ ಸಲ ಹೇಳ್ತೀನಿ.
ನಿಮಗೆ ಜೂಮ್ ಹಾಕಿರ್ತೀನಿ, ಹೇಳು.
8, 8.
8? ನೆಕ್ಸ್ಟ್ ಕುಮಾರಪ್ಪ.
10ಗೆ ಎಷ್ಟು ಕುಮಾರಪ್ಪ ಪಲಾವ್?
8.5.
ಅಮ್ಮ ಮಾಡಿರೋದು ನಿಮ್ಮಮ್ಮ.
10ಗೆ ಎಷ್ಟು ಮಾಮಿ?
ನಾವೇನು ಮಾಡಿಲ್ಲ.
10ಗೆ ಎಷ್ಟು ಮಾಮಿ?
9. ನಾನು ನಾನು ಹೇಳ್ದೆ 9.
ಅಪ್ಪಿ, ನಮ್ದ್ರಾಗ ಒಂದು ಡೇರೆ ಹೂವ ಅದೇ ತಂಬೋಗಿ ಇಲ್ಲಿ ಮಜ್ಜಿಗೆ ಇಕ್ಕಂತ ಚೆನ್ನಾಗಿರ್ತದೆ. ಬಂದೆ ಬಂದೆ.
ಇಲ್ಲಿ ಇಲ್ಲಿ. ಇವನೇ ಇವತ್ತು ಪೂಜಾರಿ ಮಾಡೋದು.
ಅದೇ ಒಲೆ ಚೆನ್ನಾಗಿತ್ತಾ?
ರೆಡಿ ಆಗ್ತಿದ್ದಾನೆ.
ಅದೇ ಒಲೆ ಚೆನ್ನಾಗಿತ್ತಾ?
ಆ?
ಚೆನ್ನಾಗೈತಾ?
ನಾನು ನಿನ್ನ ವಾಸನೆ ನೋಡಿ.
ಯಾರು ತಿನ್ನಲ್ಲ, ಹಂಗೆ ಉಳ್ದೋಗ್ತದೆ.
ಏನಜ್ಜಿ?
ಬಾ. ತಿರುಪತಿ ನಿಮ್ಮಮ್ಮ ಲಾಸ್ಟ್ ತಂದವಳೆ.
ಹ್ಞೂ.
ಕೊಟ್ಬಿಟ್ಕೊ ಇವಾಗ್ಲೇನೆ ಬಾ. ಎಲ್ಲಾರ್ಗು ಒಂದೊಂಚೂರು ಕೈ ಕೊಟ್ಬಿಡೋಗ್ ತಿಂತಾರೆ.
500 ನೋಡಿ, ಪ್ಯಾಂಟ್ ಹಾಕೊಂಡವ್ರೆ, ಪಂಚ ಹೊಡ್ಕೊಳ್ಳಿ ಅಂದ್ರೆ.
500 ಪ್ರಸಾದ ಸ್ಕ್ಯಾಮ್ ಮಾಡ್ತಾರೆ ಜೊತೆಗೆ.
ಒಂದೆರಡು ದ್ರಾಕ್ಷಿ ಹಾಕ್ಬಿಡ್ರಿ.
ಅದ್ರೊಳಗೆ ಪ್ರಸಾದ ಕೊಡ್ತಾನೆ. ಸರಿ ಕಣ.
ಊಟ ಖಾಲಿ ಚೆನ್ನಾಗಿ.
ಐಡಿಯಾ.
ಊಟನೇ ತಿಂದಿಲ್ಲ, ಓಡ್ ಬಂದವನು.
ಸೋಪಂಗ ಕಂಬ.
ಏನೋ ಸಂಜೆ ಶರ್ಟ್ ಹಾಕೊಂಡ್ಬಿಟ್ಟಿದ್ಯಾ ನೀನು?
ಇನ್ನೇನು?
ಬುಕ್ ಮಾಡಿದ್ಲಿ.
ರೂಪಮ್ಮ, ಪಲಾವ್ ಹೆಂಗಿದೆ ರೂಪಮ್ಮ? ಟೆನ್ನಿಗೆ ಎಷ್ಟು? ಟೆನ್ನಿಗೆ ಎಷ್ಟು?
ದೊಡ್ಡಮ್ಮ, ತರಕಾರಿ ಎಷ್ಟು ದೊಡ್ಡಮ್ಮ ಅನ್ನೋ. ಸೋಪನ್ ಕೇಳ್ಬಾರೆ.
ಝೂಮ್ ಹಾಕಿ ಗಾಯ್ಸ್.
ಆಯ್ತು, ನನ್ನ ಪಕ್ಕ ನೋಡಿ ಸೋಪನ್.
ಸೋಮಪ್ಪ, ಟೆನ್ನಿಗೆ ಎಷ್ಟು ಇವಾಗಾದ್ರೂ ಹೇಳ್ಬೇಕು.
8.2, 8.5.
ಓ, 8.5.
ನಾನು ತಿಂದಿಲ್ಲ.
ಅಜ್ಜಿ ಉಪವಾಸ.
ನಾನು ಹೇಳ್ತೀನಿ ತಡಿ, ಎಷ್ಟು ಅಂತಂದ್ರೆ 8 ಕೊಡ್ತೀನಿ.
ಯಾಕೆ?
ಯಾಕಂದ್ರೆ ಖಾರ ಮಾಡಿರ್ತಾರೆ. ಅಲ್ಲ, ಖಾರ ಮಾಡಿರ್ತಾರೆ ಅಂತ.
ಖಾರ ಮಾಡಿಲ್ಲ.
ಓಕೆ ಫ್ರೆಂಡ್ಸ್, ಬಾಯ್. ತಾತ, ಈ ಹಬ್ಬ ಏನಕ್ಕೆ ಮಾಡೋದು ಅದನ್ನೆಲ್ಲ?
ಪಿತೃಪಕ್ಷ, ಹಿರಿಯವ್ರನ್ನ ನೆನಪಿಗೆ.
ಅದಕ್ಕೆ
ಅಪರೂಪಕ್ಕೆ ಅವ್ರನ್ನ ಜ್ಞಾಪಿಸ್ಕೊಳ್ಳೋದು ವರ್ಷಕ್ಕೊಂದ್ಸಲಿ.
ಅಲ್ಲ, ಅದೆಲ್ಲ ಏನಕ್ಕೆ ಇಡೋದು? ಊಟ ಅದನ್ನ ಕಲಸ ಅವೆಲ್ಲ ಏನು?
ಅವ್ರಿಗೆ ಒಂದು ಇದು ಗೌರವ. ನಿಮ್ಮ ಅಪ್ಪ ನಿಮ್ಮ ಅಪ್ಪ ನಿಮ್ಮಮ್ಮ ಎಷ್ಟು ಹಾಕಿರ್ತಾರೆ ಕಷ್ಟಪಟ್ಟು.
ಅವ್ರು ಬಂದು ತಿನ್ಕೊಂಡು ಹೋಗ್ತಾರಾ?
ಅದನ್ನ ಒಂದು ವರ್ಷಕ್ಕೂ ಒಂದ್ಸರಿ ನೆನ್ಸ್ಕೊಳ್ಳೋದು ಬೇಡವಾ?
ಅದಕ್ಕೆ ಅವ್ರು ಬಂದು ತಿನ್ಕೊಂಡು ಹೋಗ್ತಾರ ಅದನ್ನೆಲ್ಲ?
ಪೂರ್ವದಿಂದ ಬಂದಿರೋದು.
ಸುಮ್ಮನೆ ಹೇಳಮ್ಮ, ಅದು ಸೂಪರ್ ಸೋನಲ್ಲಿ ಹಂಗೆ ಅಲ್ವಾ, ಎಲ್ಲ ಒಂಚೂರು habba ಮಾಡೋದ ನೋಡಿ, ಕೇಳಿ ಹೇಳ್ತೀನಿ. ಇಲ್ಲಿ ಹಿರಿಯವರು ಸತ್ತೋಗಿರ್ತಾರಲ್ವಾ, ಅವ್ರ ಆತ್ಮಕ್ಕೆ ಶಾಂತಿ ಸಿಕ್ಕಿರಲ್ಲ. ನಾವು ಅವ್ರು ತಿಂತೀನಿ ಉಣ್ತೀನಿ ಅಂದಾಗ ಏನು ಮಾಡಿರಲ್ಲ ಅವ್ರಿಗೆ. ಆಮೇಲೆ ಈ ಸತ್ತಾಗಾದ್ರೂ ಅದು ಮರ್ತ್ಕೊಂಡ್ಬಿಡ್ತೀವಿ. ಸತ್ತು ಮಣ್ಗಾಕ್ ಬಂದ್ರೆ ಅವ್ರ ಜ್ಞಾಪಕನೇ ಇರಲ್ಲ, ಮರ್ತೋಗ್ಬಿಟ್ಟಿರುತ್ತೆ ನಮ್ಗೆ. ಆಗ ಅವರ ಜ್ಞಾಪಕಾರ್ಥವಾಗಿ ಏನೋ ಒಂದು 10 ಜನಕ್ಕೆ ಊಟ ಹಾಕದ, ಒಂದ್ 5 ಜನಕ್ಕಾದ್ರೂ ಊಟ ಹಾಕಿ ಅಕ್ಕಿ ಪಕ್ಷಿಗಳಿಗೆ ಒಂದಿಷ್ಟು ತಿನ್ಲಿ ಅಂದ್ಬಿಟ್ಟು ಮೇಲ್ಗಡೆ ಎಡೆ ಹಾಕ್ತಾರೆ. ಹಾಕಿ ಒಂದ್ ವರ್ಷಕ್ಕೆ ಒಂದ್ಸಾರಿ ಆದ್ರೂ ಅವ್ರನ್ನ ಜ್ಞಾಪಕ ಮಾಡ್ಕೊಳಕ್ಕೋಸ್ಕರ, ನಮ್ಮವ್ರು ಹಿಂಗಿದ್ರು, ನಮ್ಮ ಅಜ್ಜಿ ತಾತಂದಿರು ಹಿಂಗ್ ಮಾಡ್ತಾ ಇದ್ರು ಅಂತ ಹೇಳಿ, ಆವಾಗ ಒಂದ್ ವರ್ಷಕ್ಕೆ ಒಂದ್ಸಾರಿ ಅವ್ರಿಗೆ ಒಂದಿಷ್ಟು ಊದ್ಗಡ್ಡೆ, ಅವ್ರ ಆತ್ಮ ಇಲ್ಲೇ ಸುತ್ತುತ್ತಂತೆ, ನನ್ನ ಮಕ್ಳು ಏನ್ ಮಾಡ್ತಾರೆ ಹಿಂಗ್ ಮಾಡ್ತಾರೆ ನೋಡೋಣ ಅಂತ ಹೇಳಿ ಅವ್ರು ಬಂದು ನೋಡ್ತಾರಂತೆ. ನಿಜ ಹೇಳ್ತಾರೆ. ಆವಾಗ ಏನಾಗುತ್ತೆ, ಅವರು ನೋಡ್ಕೊಂಡೋಗಿ ಸಂತೋಷ ಆದ್ರೆ ಅವ್ರಿಗೆ ಖುಷಿ ಅಂತೆ, ಖುಷಿ ಆಗುತ್ತಂತೆ ಅವ್ರಿಗೆ. ಚೆನ್ನಾಗಿ ಮಾಡೋರಪ್ಪ, ಪರವಾಗಿಲ್ಲ, ನನಗೆ ನನ್ನ ಆತ್ಮಕ್ಕೆ ಶಾಂತಿ ಸಿಕ್ತು ಅಂತ ಅವರು ಸ್ವರ್ಗಕ್ಕೆ ಹೋಗ್ತಾರಂತೆ.
ನಿಮ್ಗೆ ಈ ಹಬ್ಬನ ಚಿಕ್ಕ ವಯಸ್ಸಲ್ಲಿ ಹೆಂಗ್ ಸೆಲೆಬ್ರೇಟ್ ಮಾಡ್ತಿದ್ರಿ?
ನಾವು ಸಖತ್ತಾಗಿ ಮಾಡ್ತಿದ್ವು.
ಏನೇನ್ ಮಾಡ್ತಿದ್ರಿ?
ರಾತ್ರಿ ಎಲ್ಲ ಮಾಡಿರ್ಕಿರೋರ ಲಾಸ್ ಬಂದು ಅಲ್ಲಾಸೆ ರೂಮ್ಗಾಸೆ ಎಲ್ಲ ಇಟ್ಕೊಂಡು ತಿಂದ್ಬಿಡಿ.
ಏನೇನ್ ತಿಂಡಿ ಮಾಡೋರು?
ಎಲ್ಲ ಇಕ್ಕೋರು, ಕಡಲೆಕಾಯಿ
ಒಬ್ಬಟ್ಟು.
ಹಾ.
ಒಬ್ಬಟ್ಟು. ಇವಾಗ ಮೊದಲು ಪಾಯಸ, ವಡೆ,
ಹ್ಮ್ ಹ್ಮ್
ಬೇಕ್ರಿ ಐಟಮು ಅವು ಇವೆಲ್ಲ.
ಹ್ಮ್
ಅವಾಗ ನಾವು ಇನ್ನೂ ಚಿಕ್ಕ ಚಿಕ್ಕ ಹುಡುಗರಲ್ಲ,
ಹ್ಮ್
ಅವಾಗ ಇಕ್ಕಿರು.
ಬೇಕ್ರಿ ಐಟಮ್ ಎಲ್ಲ ಅಷ್ಟಾಗಿ ಇದಿರಲಿಲ್ಲ. ಇವಾಗ ಅಂದರೆ ಎಲ್ಲರೂ ಬೇಕ್ರಿ ಇದೆಲ್ಲ ಗೊತ್ತು.
ಹ್ಮ್
ಅವಾಗ ಆಸೆ ಸಖತ್ತು, ಒಂದು ಸ್ವೀಟ್ ಕಂಡ್ರೆ ಆಸೆ, ಎಲ್ಲ ಕದ್ದು ಕದ್ದು ತಿಂದುಬಿಡು.
ಹ್ಮ್ ಹ್ಮ್. ಇದೇ ಜೋರಾಗಿ ಮಾಡ್ತಿದ್ರಾ?
ಹ್ಞೂ.
ಈ ಹಬ್ಬ ಇನ್ಯಾವ ಹಬ್ಬ ಮಾಡ್ತಿದ್ರಿ?
ಇದು ಯುಗಾದಿ,
ಹ್ಮ್.
ಇವೇ ಜೋರು.
ಹ್ಮ್.
ಗಣೇಶನ ಹಬ್ಬ, ಮಣ್ಣಮ್ಮನ ಜಾತ್ರೆ ಜೋರು.
ಗಣೇಶನ ಹಬ್ಬದಲ್ಲಿ
ಜಾತ್ರೆ, ಮಹಾಲಯ ಅಮಾವಾಸ್ಯೆ, ಯುಗಾದಿ.
ಮಣ್ಣಮ್ಮನ ಜಾತ್ರೆ 7 ದಿವಸ ಅಲ್ಲ, ಅದು ಗ್ರ್ಯಾಂಡ್.
ಗಣೇಶನ ಹಬ್ಬ.
ಹ್ಮ್
ಗಣೇಶನ ಹಬ್ಬನೂ ಇನ್ನೂ ಗ್ರ್ಯಾಂಡೇ ಮಾಡಿವಿ ಅದೂ ಅಷ್ಟೇ.
ಹ್ಮ್.
ಆವಾಗ ಇನ್ನೂ ಚಿಕ್ಕ ಚಿಕ್ಕ ಹುಡುಗರಲ್ಲ, ಇಲ್ಲೇ ಎಲ್ಲ ಇಕ್ಕಿ ಚಪ್ರ ಹಾಕಿ
ಹಾ.
ಎಲ್ಲ ಫಿಲಮ್ ನೋಡ್ತಿದ್ರು.
VCP ಹಾಕೋದು, ಕ್ಯಾಸೆಟ್ ಹಾಕೋದು, ಅವಾಗಲೇ
VCD
ಹ್ಮ್
ರಾತ್ರೆಲ್ಲ ನೋಡೋ ಪಿಕ್ಚರು.
ಹ್ಮ್.
ಇವಾಗೆಲ್ಲ TV daily picture ಬಂದು ಯಾರೂ ನೋಡಲ್ಲ.
ಓಕೆ ಓಕೆ.
ಅವಾಗ ಎಲ್ಲಿ ಕನ್ವಳ್ಳಿ, ರಾಂಪುರ ಎಲ್ಲ ಹೋಗಿ ನೋಡೋಕ್ಕೆ.
ಹ್ಮ್
ಆ ಪಿಕ್ಚರ್ ತಂದವ್ರು, ಈ ಪಿಕ್ಚರ್ ತಂದವ್ರು ಅನೌನ್ಸ್ ಮಾಡೋರು ಮೊದಲೇ ಹೊಡೋಗಿ.
ಹ್ಮ್
ಸೆಲೆಬ್ರೇಟ್ ಮಾಡ್ತಿದ್ವು ಅಂದರೆ, ಬೆಳಗ್ಗೆ ಎದ್ಬಿಟ್ಟು ಸ್ನಾನ ಮಾಡಿ ಆಮೇಲೆ ಗಡಿಗೆ ಪೂಜೆ ಮಾಡ್ತಿದ್ವಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಆ್ಯಕ್ಚುಲಿ ಒಂದು ಕಳಸ ಇಡ್ತಿದ್ವಿ.
ಹ್ಮ್
ಕಳಸ ಏನಂದರೆ ಎಲ್ಲ ಸತ್ತಿರೋರು ಲೇಡೀಸ್ನ ರೆಪ್ರೆಸೆಂಟ್ ಮಾಡೋದು, ಅಜ್ಜಿದಿರನ್ನ, ಮುತ್ತಜ್ಜಿ ಅಜ್ಜಿದಿರು ಹಾಗೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಒಂದು ಗಡಿಗೆ ಇಡೋರಲ್ವ, ಅದನ್ನೆಲ್ಲನೂ ಗಂಡಸರು ಯಾರು ಸತ್ತಿರ್ತಾರೆ ಮನೇಲಿ ಅವ್ರನ್ನ ರೆಪ್ರೆಸೆಂಟ್ ಮಾಡೋದು, ತಾತಂದಿರು ಮುತ್ತಾತಂದಿರು ಅದನ್ನೆಲ್ಲ.
ಹ್ಮ್ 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 ಹ್ಮ್
ಅವರೆಲ್ಲ ಬಟ್ಟೆಗಳು ಹಾಕ್ಕೋತಿದ್ರಲ್ವ, ಪಂಚೆ ಮತ್ತು ಟವಲ್ಲು ಶರ್ಟು ಎಲ್ಲ ಇಡ್ತಿದ್ರು.
ಹ್ಮ್ ಹ್ಮ್ ಹ್ಮ್.
ಇದಕ್ಕೆ ಕಳಸಕ್ಕೆ ಸೀರೆ ಬ್ಲೌಸು ಇಡೋರು.
ಇವಾಗೂ ಇಡ್ತಾರಾ ಇಲ್ಲಿ?
ಹಾಂ, ಇವಾಗೂ ಇಡ್ತಾರೆ, ಈಗಲೂ ಇಡ್ತೀವಿ.
ಹ್ಮ್
ಆಮೇಲೆ ಎಲ್ಲ ಅಡುಗೆ ಮಾಡಿಬಿಟ್ಟು ಅವ್ರವ್ರಿಗೆ ಏನೇನು ಇಷ್ಟ ಪಡ್ತಿದ್ರು ಅದನ್ನೆಲ್ಲ ಎಡೆ ಹಾಕೋರು.
ಹ್ಮ್ ಹ್ಮ್
ಬೀಡಿ ಸೇದೋರಾದರೆ ಬೀಡಿ ಸೇದೋದು, ಎಲೆ ಅಡಿಕೆ ಹಾಕೋದು.
ಹ್ಮ್
ಆಮೇಲೆ ಕೆಲವರು ಅವರು ಸಾರಾಯಿ ಎಲ್ಲ ಕುಡಿತಿದ್ರಲ್ಲ, ಅವ್ರಿಗೆ ಸಾರಾಯಿ ಕೂಡ ಇಡ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಕಡಲೆಕಾಯಿ, ಜೋಳ. ಈಗೆಲ್ಲ ಬೇಕ್ರಿ ಐಟಮ್ಸ್ ಇಡ್ತಾರೆ.
ಹ್ಮ್
ಮುಂಚೆ ಎಲ್ಲನೂ ಏನೇನು ಬೆಳೆ ಬೆಳೀತಿದ್ರು ಅದನ್ನೆಲ್ಲ ಇಡೋರು.
ಹ್ಮ್.
ಇಟ್ಬಿಟ್ಟು ಮತ್ತು ಮೇಯ್ನ್ ಏನಂದರೆ ಇದನ್ನು ಹಾಕಬೇಕು, ಏನು ಅದು ಧೂಪ ಹಾಕಬೇಕು.
ಧೂಪ.
ಧೂಪನೇ ಮೇಯ್ನು.
ಹ್ಮ್.
ಧೂಪ ಹಾಕಿ ಪೂಜೆ ಮಾಡಿ,
ಧೂಪ ಏನಕ್ಕೆ ಹಾಕೋದು?
ಧೂಪ ಹಾಕೋದೇನೆಂದರೆ ಎಲ್ಲ ಮನೆಯೆಲ್ಲ ಶುದ್ಧ ಆಗಲಿ ಅಂತ, ಸೊಳ್ಳೆಗಳೆಲ್ಲ ಹೋಗ್ತವೆ. ಅದೊಂಥರ ಶಾಸ್ತ್ರ ಅದು. ಧೂಪ ಹಾಕಿದ್ರೆ ಅವರಿಗೆ ಧೂಪ ಹಾಕ್ದಂಗೆ.
ಓಕೆ ಓಕೆ.
ಹಾಂ, ಅವ್ರನ್ನೇ ಕೇಳೋದು.
ಚಿಕ್ಕ ವಯಸ್ಸಲ್ಲ, ನಮ್ಮ ಮನೇಲೂ ಸೇಮ್ ಇದೇ ತರನೇ ಮಾಡ್ತಿದ್ರು.
ಹ್ಮ್. ಏನೇನ್ ತಿಂಡಿ ನಿಮಗೆ ನೆನಪು ಏನೇನ್ ಐತೆ ತಿಂಡಿ ತಿಂದಿರೋದು ಫುಲ್ಲು ಚೆನ್ನಾಗಿ ನೆನಪಿರೋದು?
ನಾನಂತೂ ಧೂಪನೇ ಹಾಕ್ತಿರ್ಲಿಲ್ಲ ಒಂದ್ ದಿವ್ಸನು, ಹಂಗೆ ತಿಂದೇನು.
ಒಬ್ಬಟ್ಟು ವಡೆ ಪಾಯಸ ನಿಮ್ಮ ಮನೇಲೂ?
ಒಬ್ಬಟ್ಟು ಮಾಡೋದು.
ನಮ್ಮ ಮನೇಲಿ ಒಬ್ಬಟ್ಟು ಮಾಡ್ತಿರ್ಲಿಲ್ಲ.
ನಮ್ಮ ಮನೇಲಿ ಕೂಟ್ ಮಾಡ್ತೀವಿ, ಬಜ್ಜಿ ಮಾಡ್ತೀವಿ.
ನಿಮ್ ಫೇವ್ರೆಟ್ ಹಬ್ಬ ಯಾವ್ದು?
ನಮ್ಮ ಮನೆಯಲ್ಲಿ ಏನು ಬೀಡಿ ಇಕ್ತಾರೆ ಇದ್ರ ಕಳಸದ ಮುಂದಕ್ಕೆ, ಮತ್ತೆ ಉಡ್ದಾರ ಇಡ್ತಾರೆ. ಮತ್ತೆ ಅಜ್ಜಿ ತಾತಂದಿರು ಎಲೆ ಅಡಿಕೆ ಏನ್ ಹಾಕಂತಿದ್ರು ಅದನ್ನ ಇಡ್ತಾರೆ. ಅವ್ರೇನಾದ್ರು ಹೊಗೆ ಪುಡಿ ಆತರ ಏನು ಹಿಂದೆನಾದ್ರು ಏನ್ ತಿಂತಿದ್ರು ಅದನ್ನೇ ಇಡೋದು. ಅವ್ರೇನಾದ್ರು ಸಾರಾಯಿ ಕುಡಿಯಂಗಿದ್ರೆ ಅದನ್ನು ಇಡ್ತಾರೆ. ಅದನ್ನು ಇಡ್ತಾರೆ.
ಬೀಡಿ, ಸಿಗರೇಟು, ಕಡ್ಡಿ ಪುಡಿ, ಹೊಗೆ ಸೊಪ್ಪು.
ನಿಮ್ ಫೇವ್ರೆಟ್ ಹಬ್ಬ ಯಾವ್ದು ಚಿಕ್ಕ ವಯಸ್ಸಲ್ಲಿ ಆಂಟಿ?
ಚಿಕ್ಕ ವಯಸ್ಸಲ್ಲ ಜಾತ್ರೆ.
ಜಾತ್ರೆ. ನಿಮ್ದು ಆಂಟಿ, ರತ್ನಾಂಟಿ?
ನಮ್ಮೂರಲ್ಲಿ ಕರ್ಗ ಮಾಡ್ತಿದ್ರು.
ಅದ್ ನಿಮ್ ಫೇವ್ರೆಟ್?
ಯಾಕಂದ್ರೆ
ಮೆಹಂದಿ ಹಾಕಂತ ಇದ್ವಿ.
ಕಲರ್ ಕಲರ್ ಸೀರೆಗಳೆಲ್ಲ.
ಮೆಹಂದಿ ಹಾಕಂತ ಇದ್ವಿ. ಅವಾಗ ನಮ್ಮಮ್ಮ ಊಟ ಮಾಡ್ಸೋದು.
ಉಡಿಸ್ತಿದ್ರು ಆರತಿ ಬರಕ್ಕೆ.
ಅದಕ್ಕೆ ಫೇವ್ರೆಟ್ ಹಬ್ಬ.
ನೋಡಿ ಫ್ರೆಂಡ್ಸ್, ಇವಳಿಗೆ ನಾಳೆ ಎಕ್ಸಾಮ್ ಇದೆ, ಬುಕ್ ತಂದಿದ್ದಾಳೆ ಓದಕ್ಕೆ.
ನಮ್ ಕಾಲದಲ್ಲಿ ಮೆಹಂದಿ ಇರ್ಲಿಲ್ಲ. ಅದೇನೋ ಕಲ್ಲು ಬತ್ತೈತೆ ಒಂದು, ಆ ಕಲ್ಲನ್ನ ಉಜ್ಜಿಬಿಟ್ಟು ಮೆಹಂದಿ ತರ ಅದನ್ನೇ ಹಾಕಂತ ಇದ್ವಿ. ಅದೊಂದ್ ಸ್ವಲ್ಪ ಹೊತ್ತು ಇರ್ತಿತ್ತು ಅಷ್ಟೇ, ಆಮೇಲೆ ಹೋಗ್ತಾ ಇತ್ತದು.
ಇಂಥದ್ರಾಗೆ ನಿಂಬೆಹಣ್ಣು ಹಾಕಿಕ್ಕು ನೀನು 1.5 ತಿಂಗಳ 2 ತಿಂಗಳಾದ್ರೂ ಫ್ರೆಶ್ ಆಗಿ ಹಂಗೆ ಇರ್ತದೆ.
ಅಪ್ಪ, ಏನ್ ಇವೆಲ್ಲ ಇಡೋದು? ಅಜ್ಜಿ ತಾತ ಬಂದು ತಿನ್ಕೊಂಡ್ ಹೋಗ್ತಾರ?
ಅವ್ರು ಏನೇನ್ ತಿಂತಿದ್ರು ಅದೆಲ್ಲ ಇಡ್ತಾರೆ.
ಆಗಿನ ಕಾಲದಲ್ಲಿ ಇದು
ಚಿಪ್ಸ್ ಎಲ್ಲ ತಿಂತಿದ್ರ?
ಹಪ್ಪಳ ಇಕ್ತಿರ್ಲಿಲ್ವಾ?
ಹಪ್ಪಳ ಇಡ್ಬೇಕು.
ಹಪ್ಪಳ ಇವಾಗ ಮಾಡಿಫೈ ಇದಾಗೈತೆ. ಹಪ್ಪಳ ಬದಲು ಇದು.
ಟೆಕ್ನಾಲಜಿ ಹಳೆ ಕಾಲದ ಹಬ್ಬ ಹಳೆ.
ಇವಾಗ ನೀನು ಹಳೆ ಕಾಲದಲ್ಲಿ ಸೈಕಲ್ ಓಡಿಸ್ತಿದ್ದು, ನೀನ್ ಯಾಕೆ ಸೈಕಲ್ ತಗೊಂಡಿಲ್ಲ ಈಗ?
ಈಗ ಐತಲ್ಲ ಅಲ್ಲಿ.
ತಗೊಂಡೋಗ್ ಮತ್ತೆ ಈಗ.
ಗ್ಯಾರೇಜ್ ಅಲ್ಲಿ ನಿಲ್ಸಿದೀನಿ ಕೊಟ್ಟಿಗೆಗೆ.
ಈಗ ಹಪ್ಪಳ ಬದಲು ಚಿಪ್ಸ್ ತಿಂತಾರೆ.
ವಾಸ ಬರ ಬರ ಟೇಸ್ಟ್ ಮಾಡ್ಬೇಕು. ಪಿಜ್ಜಾ ಗಿಜ್ಜಾ ಎಲ್ಲ ಇಡ್ಬೋದಾ ಮತ್ತೆ? ನೀ ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಏನೇನ್ ಇಡ್ತಿದ್ರು?
ಎಲ್ಲ ಇವಾಗ ಏನ್ ಇಡ್ತಿದ್ರು ಅದೇನೇ ಇಡ್ತಾ ಇದ್ದಿದ್ದೆ.
ಈ ಚಿಪ್ಸ್ ಎಲ್ಲ ಇಡ್ತಿದ್ರ?
ಬರ್ಗರ್ ಎಲ್ಲ ಇಡ್ತಾ ಇದ್ರು ಅವಾಗ. ಅವಾಗೆ.
ನೋಡಿ ಗೈಸ್, ಇಲ್ಲಿ ಪೂಜೆ ಮಾಡ್ತಿದ್ದಾರೆ, ಪೂಜೆಗೆಲ್ಲ ರೆಡಿ ಮಾಡ್ತಿದ್ದಾರೆ. ಇಲ್ಲಿ ಟೀ ಕುಡಿತಿದ್ದಾರೆ. ಇವನ್ ಜೀವನ್. ಇಲ್ಲಿ ಟೀಗೆಲ್ಲ ರೆಡಿ ಮಾಡ್ತಿದ್ದಾರೆ. ಆಮೇಲೆ ಹಂಗೆ ಹೋದ್ರೆ ಇಲ್ಲಿ ಅಡ್ಗೆ ಮನೇಲೆಲ್ಲ ಅಡ್ಗೆಗೆ ರೆಡಿ ಮಾಡ್ತಿದ್ದಾರೆ.
ಎತ್ತಾಕ
ಇಲ್ಲಿ ವಡೆಗೆ ರೆಡಿ ಮಾಡ್ತಾ ಇದ್ದಾರೆ.
ಶೋ ಓಪನ್ ಮಾಡಿ.
ಎಷ್ಟೊತ್ತಿಗೆ ಹೋಗ್ತು? ಟೀ ಎಲ್ಲಿ ಬರಲೇ ಇಲ್ಲ.
ಅದು ಡ್ರಾಯಿಂಗ್ ನಾನೇ ಬರ್ದಿರೋದು. ನೋಡ್ಸೆ.
ಸುಳ್ಳು ಇನ್ಫಾರ್ಮೇಶನ್ ಎಲ್ಲ ನಾವು ತೋರ್ಸಲ್ಲ.
ಸರಿ, ಮನೆ ನಮ್ದು, ನಮ್ದು ಈ ಮನೆ ನಮ್ದು.
ಇವ್ರದೇ ಚಾನಲ್, ಇವರೇ ಬರಲ್ಲ ವಿಡಿಯೋದಲ್ಲಿ.
ಅಪ್ಪ, ತಟ್ಟೆ ಇನ್ನೊಂದೆರಡು ಕೊಡ್ಲಾ?
ನೋಡಿ ಗೈಸ್, ನಾನು ತುಂಬಾ ಬ್ಯುಸಿ. ಎಲ್ಲ ಅನನ್ಯ ಅನನ್ಯ ಅಂತಾರೆ.
ಇದಾಯ್ತು. ಇದು ಎಲ್ಲಿ?
ಏನು?
ಇದು ಎಣ್ಣೆ ಕಾಯ್ತು.
ಕಾಯ್ತಾ?
ಅಗಳ.
ಹಾ, ಬರ್ತಾರೆ ಬರ್ತಾರೆ.
ಮಮ್ಮಿ, ವಡೆಗಲ್ಲಿ ಎಣ್ಣೆ ಕಾಯ್ತಂತೆ.
ಬಂದೆ ಬಂದೆ ಅಂತೇಳಿ. ಇದು ಅಪ್ಪಂಗೆ ಇದು ಎಡೆಗೆ ಅಂತ ಕೊಟ್ಬಿಡು ಚಿನ್ನು, ಆಮೇಲೆ ನಾವು ತಿನ್ಬೋದು ಅಂತ.
ಇದು ಅಜ್ಜಿ ತಾತಗೆ ಇಡಕ್ಕೆ ಎಡೆ, ಎಡೆ ಅಂತಾರೆ ಗೈಸ್. ನೋಡಿ ಗೈಸ್, ಇವರೇ ಎತ್ತುತ್ತಾ ಇರೋದು ವಡೆನ ಇವಾಗ. ಇವರು ವಡೆ ಮಾಡ್ತಾವ್ರೆ. ಅವರು ಹೆಂಗೈತೆ ಅಂತ ಟೇಸ್ಟ್ ನೋಡಕ್ಕೆ, ರಿವ್ಯೂ ಕೊಡಕ್ಕೆ.
ಟೇಸ್ಟ್ ನೋಡಕ್ಕೆ.
10ಕ್ಕೆ ಎಷ್ಟು ಅಂತ.
ಹಾ.
ಇದು ಇದು ಇದು
ವಡೆಗಳು.
ಭೂತರಾಜ.
ಅದೆಲ್ಲ ಅಲ್ಲಿ ಹಳೆ ಕಾಲದ್ದು ಮಡಿಕೆ, ಹುಷಾರು.
ಮಡಿಕೆ ಎಲ್ಲ ವಡೆ ವಡೆ ಅಂತಾರೆ.
ಗೈಸ್, ನಾವು ಇವಾಗ ಬಾಳೆ ಎಲೆ ಕಿತ್ಕೊಂಬರಕ್ಕೆ ಹೋಗ್ತಿದ್ದೀವಿ, ನಾನು ಮತ್ತೆ ಸಂಜಯ್. ಇಲ್ಲೆಲ್ಲ ಚಿಕ್ಕ ವಯಸ್ಸಲ್ಲಿ ಬರ್ತಿದ್ವಿ ಗೈಸ್ ನಾವು ಆಟಾಡೋಕ್ಕೆ ಸಮ್ಮರ್ ಹಾಲಿಡೇಸಲ್ಲಿ, ಅಲ್ವಾ ಸಂಜಯ್?
ಗಣೇಶ ಮಾಡ್ತಾ ಇದ್ವಲ್ಲ.
ಇಲ್ಲಿಂದ ಮಣ್ಣೆಲ್ಲ ಎತ್ಕೊಂಡೋಗಿ ನಾವು ಗಣೇಶ ಮಾಡ್ತಿದ್ವಿ ಗೈಸ್.
ಏ, ನಮ್ಮ ಹೊಲಕ್ಕೆ ಹೋಗಿ ವಿಡಿಯೋ ಮಾಡ್ಬೇಕಣೆ.
ಅದೂ ನಾವು ವರ್ಷಕ್ಕೆ ಎಲ್ಲರೂ ಒಂದ್ಸತಿ ಗಣೇಶ ಕೊಡಿಸ್ತಾರೆ, ನಾವು ವರ್ಷಕ್ಕೆ ಮೂರು ಮೂರು ಸಲ ಕೊಡಿಸ್ತೀವಿ ಗೈಸ್. ಯಾರಾದರೂ ಕೊಡಿಸ್ತಾರಾ? ಹ್ಞೂ. ನೋಡಿ ಗೈಸ್, ಇಲ್ಲಿ ಫುಲ್ಲು ಹೋಗೋಕ್ಕೆ ಆಗ್ತಿಲ್ಲ, ಆ ಥರ ಐತೆ. ಅಂದರೂ ಕಷ್ಟಪಟ್ಕೊಂಡು ನಮ್ಮ ಸಂಜೆ ಹೋದ ಅಲ್ಲಿವರೆಗೂ. ನಾನು ಇವಾಗ ಹೋಗ್ತೀನಿ. ಎಲ್ಲೋದು? ಎಲ್ಲೋಗಿದ್ಯಾ? ನೋಡಿ ಗೈಸ್, ಹಿಂಗೆ ನಾವು ಫ್ರೆಶ್ ಬಾಳೆ ಎಲೆ ಹಂಗೆ ಗಿಡದಿಂದ ಕಿತ್ಕೊಂಡು ಯೂಸ್ ಮಾಡೋದು.
ಜಾಗ ನೋಡಿ ಗೈಸ್, ಎಷ್ಟು ಸಖತ್ತಾಗಿದೆ. ಒಂದು ನಿಮಿಷ ಇರು. ನೋಡಿ ಗೈಸ್, ಸಂಜೆ ಕಾಣಿಸ್ತಿಲ್ಲ, ಅದ್ರ ಒಳಗಡೆ ಹೋಗಿ, ಹಾಂ ಅದ್ರ ಒಳಗಡೆ ಹೋಗ್ಬಿಟ್ಟಿದ್ದಾನೆ ಗೈಸ್. ಇಲ್ಲಿ ಪಿಕಾಕ್ದು ಸೌಂಡ್ ಕೇಳಿಸ್ತಿದೆ, ಆದರೆ ಎಲ್ಲಿ ಅಂತ ಕಾಣಿಸ್ತಿಲ್ಲ. ಎಲ್ಲ ಪಿಕಾಕ್ ಬರುತ್ತೆ. ಆಮೇಲೆ ಅಲ್ಲಿದೆ ನೋಡಿ ಗೈಸ್, ಸಂಜಯ್ ಕಾಣಿಸ್ತಿದ್ದಾನ ಅಲ್ಲಿ. ನಾನು ಅವಾಗಲೇ ಹೇಳಿದ್ನಲ್ಲ ನವಿಲ್ಗರಿ ಎಲ್ಲ ಇರುತ್ತೆ ಅಂತ, ಅವನಿಗೆ ನವಿಲ್ಗರಿ ಸಿಕ್ಕಿದೆ. ಅದೆಲ್ಲ ಏನು ಮಾಡಿದೆ?
ಅಲ್ಲಿ ಕೇಳಿ ಕುಯ್ಕೊಂಬೇಕಿನ್ನ.
50 ಎಲೆ ಕಿತ್ಕೊಂಡಿದ್ದೀವಿ. ಇವಾಗ ಹೋಗೋದು ಮನೆಗೆ. ಮನೆಗೆ ಹೋಗ್ತಾ ಇದೀವಿ ಗೈಸ್. ಮನೆಗೆ ಬಂದ್ವಿ ಗೈಸ್. ಇವಾಗ ಎಲ್ಲ ಏನೇನು ಮಾಡ್ತಿದ್ದಾರೆ ನೋಡೋಣ. ಓ, ಪೂಜೆದು ಆಲ್ಮೋಸ್ಟ್ ರೆಡಿ ಆಗೋಗೈತೆ. ಆಲ್ಮೋಸ್ಟ್ ಫುಲ್ ಎಲ್ಲ ಇಟ್ಬಿಟ್ಟಿದ್ದಾರೆ. ಅಡುಗೆ ಮನೇಲೆಲ್ಲ ನೋಡ್ಕೊಂಬರೋಣ.
ಅವನೆಲ್ಲ ರೆಡಿಯಾಗಿ ಬಂದಂತ ಆದಿತ್ಯ ಎಲ್ಲ ರೆಡಿಯಾಗಿ ಅವನೇ ತಿನ್ಕೊಟ್ಟು ಅವನೇನೇ ಇಲ್ಲ, ಅವರಪ್ಪ ಹೇಳಿದ್ರಲ್ಲ ಎಲ್ಲ ಮಾಡ್ಕೊಟ್ನಂತೆ,
ಓ, ಇಲ್ಲಿ ವಡೆ ಮಾಡ್ತಿದ್ದಾರೆ ಪ್ರಜ್ವಲ್ ಅವರು.
ಹಾ
ಎಲ್ಲ ಹೊರಟು ರೆಡಿಯಾಗಿ ಬಂದಂತೆ.
ಹಾ
ಫೋನ್ ಬಂತಂತ ಅವನಿಗೆ,
ಹೆಂಗಿದೆ ಟೇಸ್ಟು?
ನಿನಗೆ
ಅವಾಗ ನಿಂತೋದ್ನಂತೆ.
ಏನಂತ?
ಅದೇ ಮೀಟಿಂಗ್ ಮಾಡು ಅಂತ.
ಹಾ ಆಯ್ ಅವಳ
ಇಟ್ಕೊಂಡ್ ತಿನ್ನೋ.
ಕಂಪ್ನಿಯಲ್ಲಿ
ಕತೆ ಅವಳ ಆಮೇಲೆ
ಚೆನ್ನಾಗಿದೆ.
ಎಷ್ಟಮ್ಮ, ಎಷ್ಟು ಮಾರ್ಕ್ಸಮ್ಮ? ಎಲ್ಲ ನಾನು
ಹೇಳ್ತೀನಿ ಒಂದು ನಿಮಿಷ.
ಏನಾಗಲ್ಲ, ಒಂದ್ ಚಿಕ್ಕದಾಗಿರ್ಲಿ, ಇನ್ನೇನ್ ಮಾಡಿದ್ರೆ ತಪ್ಪು ಮಾಡೋದು.
ಇದಕ್ಕೆಲ್ಲ ಒಬ್ಬಟ್ಟು ಮಾಡೋದು, ಅಲ್ಲಿ ಉಂಡೆ ಮಾಡೋದು.
ಈಗ ದಸರಾ ಟೈಮು, ಏನ್ ಸಿಗಲ್ಲ ಜನ ಜಾಸ್ತಿ. ದಸರಾ ಕಾಕೊಂಡು ಹೋಗ್ಬೇಕಷ್ಟೆ.
ನೀರು.
ಖಾಲಿ ಖಾಲಿ ಮಾಡ್ಬಿಡು.
ಈಗ ಊಟಕ್ಕೆ ರೆಡಿಯಾಗಿ ಕೊಡಕ್ಕೆ ರೆಡಿಯಾಗಿದೆ. ಹಿಂಗೆ ತೊಳೆದು ಬಿಟ್ರೆ ಇರ್ತದ.
ನೋಡಿ ಗೈಸ್, ಇಲ್ಲಿ ಪಿಜನ್ ಇದೆ. ಎಷ್ಟಿದಾವೆ? 1 2 3. ಇವರಿನ್ನೂ ವಡೆ ಹಾಕ್ತಿದ್ದಾರೆ. ಸುಸ್ತಾಗ್ತಾ ಇದೆಯಾ? ಗಬೆ ಗಬೆ ಅನ್ಸ್ತಿಲ್ವಾ?
ಹ್ಮ್ ಹ್ಮ್.
ಯಾಕೆ?
ಏನೇನು ಇಟ್ಟಿದ್ದಾರೆ ನೋಡೋಣ ಬನ್ನಿ. ಚಿಪ್ಸು, ಅದೇನಪ್ಪ ನೆಕ್ಸ್ಟು? ಚಿಪ್ಸ್ ಪಕ್ಕ.
ಹೇಳ್ಬಿಡ್ತೀನಿ ಬಿಡು, ಫಸ್ಟ್ ಕೇಳಿಸ್ಕೊ. ಚಿಪ್ಸು, ನಿಪ್ಪಟ್ಟು, ಬೆಣ್ಣೆ ಮುರುಕು, ಬಟಾಣಿ, ಚಿಪ್ಸು, ಚಕ್ಲಿ, ಕೋಡ್ಬಳೆ, ಸ್ವೀಟು, ಮಿಕ್ಸ್ಚರು, ಬಟಾಣಿ, ಕೋಡ್ಬಳೆ, ಚಕ್ಲಿ, ನಿಪ್ಪಟ್ಟು.
ಇದು ಒನ್ ಟೈಪ್ ಚಕ್ಲಿ.
ಚಕ್ಲಿ, ಉರ್ಗಾಳು.
ಇದು ಜಲೇಬಿ.
ಜಿಲೇಬಿ, ಚಕ್ಲಿ, ಜಿಲೇಬಿ, ಸ್ವೀಟ್ಸು, ಕಡಲೆಕಾಯಿ ವಡೆ, ಕೋಸಂಬರಿ, ಪಲ್ಯ, ಹುರುಳಿಕಾಯಿ ಪಲ್ಯ.
ಸ್ವೀಟ್ಸು, ಬನಾನಾ, ಕಡಲೆಕಾಯಿ, ಇದು ಕಾಳುಗೊಜ್ಜು.
ಇದು
ವಡೆ, ಅನ್ನ, ಮೊಸರು, ಚಿತ್ರಾನ್ನ, ಒಬ್ಬಟ್ಟು. ಅಷ್ಟೇ ಗೈಸ್. ಇದೆಲ್ಲ ಮನೇಲಿ ಮಾಡಿಲ್ಲ, ಅಂಗಡಿಯಿಂದ ತಗೊಂಬಂದಿರೋದು. ಆಮೇಲೆಲ್ಲ ನಾವೇ ತಿನ್ನೋದು.
ನೋಡಿ ಫ್ರೆಂಡ್ಸ್, ಅನನ್ಯ ತಾತಂಗೆ ಊಟ ಬಡಿಸ್ತಿದ್ದಾಳೆ. ಇವತ್ತೆಲ್ಲ ಬಿಸಿ ಇದ್ದಾರೆ. Ananya, how are you feeling?
Good. ಇದು ಸಕ್ಕರೆ ಇಟ್ಟಿದ್ದಾರೆ. ಆಮೇಲೆ ಬದನೆಕಾಯಿ, ಕ್ಯಾರೆಟು, ಮೆಣಸಿನ್ಕಾಯಿ, ಬೀನ್ಸು, ಈರುಳ್ಳಿ, ಆಲೂಗಡ್ಡೆ.
ನ್ಯೂಸ್ ಪೇಪರು.
ಅದು ಪ್ರಸಾದ.
ಅದು ಪ್ರಸಾದ, ಇದು ಅಕ್ಷತೆ, ಇದು
ಅದೆಲ್ಲ ಏನು ಕಿಡೋದು? ಅದು ಅದು
ಕ್ಯಾರೆಟ್, ಬದನೆಕಾಯಿ ಎಲ್ಲ
ಅವ್ರ ಊಟ ಅವ್ರಿಗೆ.
500 ಕೊಡಕ್ಕೆ ಅಂತ.
ಒಂದು ಹೊತ್ತು ಊಟ ಅವ್ರಿಗೆ ಒಂದು ಟೈಮ್ದು.
ಹಾ, ಹಂಗೆ.
ಇಕ್ಬೇಕಮ್ಮ ಅವೆಲ್ಲ ತರಕಾರಿ ಎಲ್ಲ.
ಇವನೇ ಇವತ್ತು.
ಈಗ ದಕ್ಷಿಣ ಇಡ್ತಾರೆ, ಅವಾಗ ಮೊದಲೆಲ್ಲ.
ಇವರೇ ಗೈಸ್ 500 ನಮ್ದು.
ಪಂಚೆ ಹಾಕೊ ಬಂದ್ಬಿಟ್ಟಿದ್ದಾರೆ. ಹೌದು, ಅಲ್ಲೊಬ್ಬ ಕೂತಿದ್ದ.
ಇನ್ನೇನ್ ಇಕ್ಬೇಕು ಅಂದ್ರೆ
ಅವ್ರ ಪ್ರಸಾದ ಯಾಕೋ ತಿಂತಾರೆ ಅನ್ಸ್ತಾ ಇದೆ.
ಚಿನ್ನಿ, ಏನೋ ಇಕ್ಬೇಕು ಅಂದೆಲ್ಲ ಇದಕ್ಕೆ?
ಎಲ್ಲ ಇಲ್ಲ, ಸಾಕು.
ದುಡ್ಡು 101 ಅಲ್ಲ, 501.
ಬರೋ ಜೀವಿ. ಎಲ್ಲರೂ ಇಕ್ಕು ಇನ್ನು.
ಇದಕ್ಕೆ.
ಅನನ್ಯ, ನನ್ನ ಬ್ಯಾಗ್.
ಬೆಳಗು, ನಿಧಾನಕ್ಕೆ ಬೆಳಗು.
ಶ್ಲೋಕ ಹೇಳು, ಶ್ಲೋಕ.
ನಿಧಾನಕ್ಕೆ.
ಶುಕ್ಲಾಂಬರಧರಂ ವಿಷ್ಣು ಮೇಡಮ್.
ಶ್ಲೋಕ ಹೇಳ್ಬೇಕು 500.
ನೆಕ್ಸ್ಟ್.
ನನ್ನ ಹತ್ರ ಇದೆ, ತಗೊಂಡು ಚೇಂಜ್ ಬೇಕಾ?
ನಂಗೂ ಚೇಂಜ್ ಕೊಡಿ.
ನನ್ದ್ರಲ್ಲಿ ತಗೊಂಬೋಗೋದು.
ಇದನ್ನ ಇಟ್ಬಿಡು, ಗಂಧ ಮಧ್ಯಕ್ಕೆ ತಗೋ. ಮುಂದೆ ಇಟ್ಬಿಟ್ಟು ಅಕ್ಷತೆ
ಗಂಧ.
ಏನಿಲ್ಲ, ಒಂದಿಷ್ಟು ಇದು ಮಾಡು.
ಮಾಡ್ರನ್ ಗಂಧ.
ತಲ್ಲಿ ಮನೆಗೆ ಅಲ್ಲಿ ಇಡು ಮಧ್ಯ. ಹಾ, ಅಲ್ಲಿಡು. ಹಾ, ಅದಿಡು.
ಅಲ್ಲ, ಗಂಧ ಎಷ್ಟು ಬಂದೈತೆ?
ಹ್ಮ್.
ಎಷ್ಟು ಬಂತು ಅಲ್ಲೇ?
ಆ ಊಟಕ್ಕೆ ಬಡ್ಸಕ್ಕೆ ಎಲ್ಲ ಅವು ಇದ್ರನ್ನ ತಕೊಂಬಿಡ್ರಿ ನೀವು ಪಾತ್ರೆಗಳು. ಇನ್ನೊಂಚೂರು ಹಾಕು. ಇಟ್ಟಿರ್ತಾರಲ್ಲ. ಎಲ್ಲಿಕ್ಕಿ ನಾವು? ಸೀಮೆಣ್ಣೆ ಎಲ್ಲ ಇಕ್ಕೇವ್ನಪ್ಪ, ನಂಗೆ ಗೊತ್ತಿಲ್ಲ.
ಅಲ್ಲಿ ನಾನು ನಿನ್ನ ಮೊಬೈಲಿಂದ ಮಾಡು.
ಫೋಟೋ ಎಲ್ಲ ಇಟ್ಕೊಂಡ್ರೆ ಮನ ಹತ್ತಿದಿಂದ ಎಲ್ಲ.
ಸಂಜು ಆಗೈತೆ.
ಇದು ಕಾಯಿ ಹೊಡಿಯೋದು.
ಮತ್ತೆ ಕೊಡು ಒಂದು.
ತೆಗಿಬೇಕಾ?
ಎಲ್ಲೋ ಅನನ್ಯ ಏನು ಇಕ್ಲಿಲ್ಲ, ನೋಡ್ಲಿಲ್ಲ ಚಿಲ್ಲರೆ.
ಇಲ್ಲ ಇಲ್ಲ, ಇತ್ತೆ 10 ರುಪೀಸ್.
ನಿಮ್ಮ ಅಪ್ಪ ಕಾಸಿಕ್ಕಿನೇ ಯಾಕು ಸಂಜು ಜೀವಿ.
ಅಜ್ಜಿಗೊಂದು ಪಾಪ.
ಯಾಕಮ್ಮ ಎಷ್ಟು ಚಿಕ್ಕದು?
ಎದ್ದೇಳಕ್ಕಾಗಿಲ್ಲ. ಏ, ಅವರು ನಿಮ್ಮ ಅಜ್ಜಿರ್ ಬರ್ಲಿ ಅಪ್ಪಿ, ಮಂಜಮ್ಮಜ್ಜಿರು.
ಈ ಕಡೆ ಬರ.
ತಗೊಳ್ಳೆ.
ಈ ಕಡೆ ಬರ.
100 ಚೇಂಜ್ ಇದ್ರೆ ಕೊಡ, ನನಗೆ ಕೊಡ್ತೀನಿ ನಾನು. ನಂಗೆ 100 ಕೊಡ. ಹೋಗಲ್ಲ ಅವಳು, ಎದ್ದೇಳಕ್ಕಾಗಲ್ಲ ಹೇಳು.
ಹೊಟ್ಟೆಗೆ ತಿಂದಿಲ್ಲ, ಬರೀ ಕೂತ್ಕೊಂಡವ್ರೆ. ಏನ್ ಮಾಡ್ತಾರೆ?
ಹ್ಞೂ, ಸ್ಪೂನಾಗ ಹಾಕ.
ಅಲ್ಲೇ ಬಿಟ್ಕೊಂಡು.
ಹಾಕಿ ಎತ್ಕೊಂತೀನಿ. ಇನ್ನೂ ಅವ್ರಿಗೆಲ್ಲ ಬರ್ಲಿ.
ನಂದು ವಿಡಿಯೋ ಮಾಡಪ್ಪಿ.
ಇನ್ನ ಇದೆಯೋ ಬೇಡ.
ಬಾಯಿ ಇಳಿ ಕೆಳಗಡೆಗೆ.
ಮರ ಅದು ಹೊಟ್ಟೋಗೈತೆ.
ಅಕ್ಷತೆ.
ಇಲ್ಲಿ ಕೂತ್ಕೋ ಕೆಳಗಡೆ, ಕಂಬ ಅಲ್ಲಿ ದೂರ ಆಗ್ತದೆ ಹತ್ರ.
ಗಂಧ ಇಕ್ಕಿ. ಈ ಕಡೆಯಿಂದ ಒಂದ್ಸರಿ.
ನಾನು ಅವ್ರ ಗಂಟು ಹೊಡೆದಿದ್ದೆ. ಮನೇಲಿ ಕಿತ್ಕೊಂಡಿದ್ದ ಕಟ್ ಮಾಡಿ.
ಫಸ್ಟು. ಹೌದು, ವಿಪತ್ತು ಹಿಡಿಯೋರ್ಗೆ ಹಿಂಗ್ ದುಡ್ಡೆಲ್ಲ ಕೊಡ್ಬೇಕಾ?
ಏ.
ನಾವು ಯಾರು ಕೊಡಲ್ಲ.
ಏ, ಅದನ್ನ ಕೊಟ್ಟು ಬಾರೆ ಕೆಳಗಡೆ ಇಕ್ಕಿಲ್ವಾ?
ಏನಾಗಲ್ಲ ಸುಮ್ಮನೆ, ನಾನು ಮನಿಕೊಂಡಿಲ್ಲ ಇದ್ರ ಮೇಲೆ. ಓಯ್.
ಮನಿಕಂಡ್ರೆ ಏನಾಗಲ್ಲ.
ಅಮ್ಮ.
ಒಂದೇ ತಾವು ಏಟ್ ಬೀಳ್ತದಲ್ಲ.
ಓಯ್, ಇಲ್ಲಿ ನೋಡ್ರಿ, ಏನು ಕೊಟ್ಟಿಲ್ಲ ಅಂದ್ರಲ್ಲ.
ಅಲ್ಲಿ ಎತ್ಕೊಂಡಿದ್ದು.
ಹೌದೇನಾ?
ಪ್ರಸಾದ ಕೊಡ.
ಕಾಳ ಕಾಳ ಬಂದ್ ಗಂಧ ಇತ್ತು ಅಲ್ಲಿ.
ಏ, ಯಾವ್ದೋ ಕ್ರೀಮ್ ಎತ್ಕೊಂಡ್ ಬಂದಿದ್ಯಾ?
ಏ, ಕ್ರೀಮ್ ಅಲ್ಲ, ಅವ್ನು ಹೆಂಗ್ ಮಾಡಕ್ ತಂದಿದೀವಿ.
ಇಕ್ಕ.
ಹಾಕು.
ಗಂಧ ಅಂತ ಕೊಟ್ರಂತೆ ತಾತ ತಗೊಂಡ್.
ಅವ್ನು ನಗ್ಸಿ ನಗ್ಸಿ ಎಲ್ಲ ಹಾಳು ಮಾಡ್ಕೊಂಡ.
ಹಣೆಗೆ ಎಲ್ಲಾರ್ಗು ಗಾಯ ಆಗ್ಬಿಟ್ಟು.
ಈಗ ಹೋಗಿ ಮಕ್ಕ ತೊಳ್ಕೊಂಬತ್ತೀನಿ ಹೇಳಿ. ನಂಗೆ ಇದನ್ನ ಕೊಡ, ಸಾಕ್ಷಿ ಕೊಡು.
ಕೊಡ, ಹಿಡ್ಕೊಳ ಇಲ್ಲ.
ನಾನೇನ್ 100 ರೂಪಾಯಿ ಬೇಕಾದ್ರೆ ಇಟ್ಕೊಂಡಿದ್ದೀವಿ.
ಏಯ್, 100 ರೂಪಾಯಿ ಆಡ್ತಾವ, ಸರಿ ಹಿಡ್ಕೊ.
ಹೋಗ್ಲಿ, ಹಂಗೆ ಇಟ್ಬಿಟ್ಟ.
ಬಿಸಿಲು ಬೇಡ, ಅದು ಮೂತಿನಲ್ಲಿ ಎಷ್ಟು ಬರ್ತೈತೆ ಅಷ್ಟೇ ಇಕ್ಕು ಜೀವಿ, ಸಾಕು.
ಮುಖ ದೊಡ್ಡದಾಗಿ ಮೇಕಪ್ ಎಲ್ಲ ಹೋಗು.
ಗೀತಾ, ಹೋಗ್ ಮುಡ್ಕಪ್ಪ.
ಮುಡ್ಕೊಂಡು.
ಮುಡ್ಕೊಂಡೆ ಅಮ್ಮ.
ಅಕ್ಕ ದೇವಸ್ಥಾನಕ್ಕೆ ಹೋಗೋದು.
ನೀನ್ ಹೋಗ್ಲಿಲ್ವಾ?
ತೆಂಗಿನಕಾಯಿ ತುರಿತೀವಲ್ಲ, ಅದು ಚಿಪ್ಪು 25.
ಮಾಡ್ತಾನೆ, ನೀನ್ ಫಸ್ಟ್ ಮಾಡ್ಬಾ. ಎಲ್ಲ ರೆಡಿ ಆಗೈತೆ. ಏನ್ ಊದ್ಗಡ್ಡಿ ಬೆಳಗದು, ಕರ್ಪೂರ ಬೆಳಗ, ಧೂಪ ಹಾಕು.
ಗಂಟೆ ಗಂಟೆ.
ಗಂಟೆ ಹೊಡಿಬಾರ್ದು.
ಹೌದಾ?
ಯಾಕೆ ಅಜ್ಜಿ ತಾತ ಬರ್ತಾರೆ ಈ ಥರ?
ಬರೀ
ದೇವರೇ, ಅಲ್ಲ, ಅಜ್ಜಿ ತಾತ ಅಜ್ಜಿ ತಾತನ ಒಳ್ಳೆ ಬುದ್ಧಿ ಕೊಡು.
ನಾವು ಹೋದ್ ಸತಿ ಎಲ್ಲ ಹೊಡಿತಿದ್ದ ತಾನೆ?
ಇವಾಗ ಏನು ಮಾಡಿ ಗಂಟೆ ಹೊಡಿಬಾರ್ದು.
ತಾತ ಹೇಳು.
ಉಂಡಿಗೆ.
ಕೊಡ್ತಾ ಕೊಡ್ತೀನಿ ಬಿಡು, ಆ ಕೀಳಕ್ಕಾಲ ಕೊಡು.
ಬಟ್ಟೆಗೆ ಬೇಕಾ?
ಇವೆಲ್ಲ ಏನು ಮಂಜಾಗ್ಬಿಟ್ಟವು ಇವು.
ಅಯ್ಯ, ಅವ್ ಆಗಲ್ಲ ಬಿಡಮ್ಮ.
ಬಿಡು ಬಿಡು, ಗಂಟೆ ಇದು ಮಾಡ್ಬೇಡ ಅಂತ.
ಏ ರೂಮಲ್ಲಿ ಹೋಗೋಣ ಬಾಕ್ಸ್ ಅವಾಗ.
ಬಿಡಮ್ಮ, ಬಿಟ್ಟು.
ಇಲ್ಲಿದ್ರೆ ಅಲ್ಲ, ಇಲ್ಲಿದ್ರೆ ಹೋಗಕ್ಕಾಗಲ್ಲ ಬಿಡಮ್ಮ ಅವನು.
ರಾತ್ರಿ ಎಲ್ಲ ಒಂಚೂರು ಒಂದ್ 2 ಗಂಟೆ ಹಂಗ್ ಹೋಗಿ ಬಿಡಪ್ಪಿ.
ಓದೋ ಮಕ್ಳಿಗೆ ಡಿಸ್ಟರ್ಬ್ ಮಾಡ್ಬಾರ್ದು.
ಇವು ಬಾಗ್ಲು ಪಾಗ್ಲಿಗೆ ಹಾಕಕ್ಕಾಗ್ತವೆ, ಹಂಗೆ ಹಾಕ್ತವ.
ಇದು ಮಾಡೋಣ ಹಂಗೆ.
ನಾನು ಇಂಥವೇ ತಗಬೇಕಾಗಿತ್ತು, ಇಂಥವು ತಗೊಂಬಾರ್ದಾಗಿತ್ತು. ಅವತ್ತು ನಾವು ಅಲ್ಲೇ ಸಾಲ.
ಅವು ಜಾಸ್ತಿ ದಿನ ಇರಲ್ಲ, ಬೇಗ ಖಾಲಿ ಮಾಡ್ಬಿಡ್ತಾರೆ.
ಒಂದೊಂದು ದಿನ ಕೊಟ್ಟು.
ಈಗ ಮಳೆಗಾಲ ಬೇರೆ ಅಲ್ವಾ?
ಏನ್ ಮಾಡ್ತಿ, ಕೊಟ್ಟು. ಅದಲ್ಲೆಲ್ಲ ಬಾಗಿಗೆ ಹಾಕ್ತಿದ್ ಬಿಡು.
ವಿಡಿಯೋ ಮಾಡತ್ತೀಯ?
ತಗೊಂಡ್ಬೇಡ. ಈಗ ಮುಚ್ಕೊಳ್ಳಿ.
ಬಾರಿಸ್ಲಿಲ್ವಲ್ರಿ?
ಗಂಟೆ ಬಾರಿಸ್ಬಾರ್ದು ಅಂತ ಅಲ್ವಾ?
ಎಲ್ಲಾರು ಮಾಡ್ರಿ, ಮಂಗಳಾರತಿ ಮಾಡ್ರಿ.
ಕೊಡು ಕುಮಾರ.
ಬೇಡ ಬೇಡ, ಹಾಕ್ರಿ, ಧೂಪ ಕೆಂಡ ಇರಲ್ಲ.
ದೊಡ್ಡ ಈ ಕವರೇ ತಗೊಳಲ್ಲ.
ನಾನು ಮಾಡಿದೆ.
ಅದ್ರಲ್ಲಿ.
ತಗೋಬಾ ಇದನ್ನ.
ಅದನ್ನು ಮಾಡೋದು.
ಇದು ಬಾ.
ಆರಾಮ್.
ಅವೆಲ್ಲ ಓಡಾಡ್ಕೊಂತೀನಿ ಅಷ್ಟೇ.
ಫೋನ್ ಬರ್ತದೆ ನೋಡಿ.